ಕಳೆದ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಅವರು ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ರು. ಅಣ್ಣ, ನನ್ನಿಂದ ತಪ್ಪಾಗಿದೆ, ಇನ್ಮೇಲೆ ಇಂತಹ ತಪ್ಪುಗಳಾಗೋದಿಲ್ಲ, ನನ್ನಿಂದ ಆದಂತಹ ತಪ್ಪುಗಳ ಬಗ್ಗೆ ನನಗೆ ಅರಿವಿದೆ, ಇನ್ಮೇಲೆ ಇಂದು ರಿಪೀಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಎಲ್ಲಾ ರೀತಿಯಾದಂತಹ ಮುನ್ನೆಚ್ಚರಿಕೆಯನ್ನ ವಹಿಸ್ತಾ ಇದ್ದೀನಿ, ಎಲ್ಲವನ್ನ ಕೂಡ ತಿದ್ದಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ, ನಾನು ಸಾಕಷ್ಟು ಬದಲಾಗಿದ್ದೀನಿ ಅಂತ ದೊಡ್ಡ ದೊಡ್ಡ ಡೈಲಾಗ್ಗಳನ್ನ ಹೇಳಿದ್ರು. ಆದ್ರೆ ಅವರು ಎಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ ಅನ್ನೋದನ್ನ ನಾವು ನೀವು ಪ್ರತಿದಿನ ಎಪಿಸೋಡ್ಗಳಲ್ಲಿ ನೋಡ್ತಾ ಇದ್ದೀವಿ. ಕಿಚ್ಚ ಸುದೀಪ್ ಅವರ ಮುಂದೆ ಅಷ್ಟೇ ಅಶ್ವಿನಿ ಗೌಡ ಬದಲಾಗಿದ್ದಾರೆ, ಆದ್ರೆ ಎಪಿಸೋಡ್ಗಳಲ್ಲಿ ತನ್ನ ಮುಂದಿನ ವರ್ತನೆ ಏನಿತ್ತು ಅದನ್ನೇ ಮುಂದುವರಿಸಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ಸತ್ಯ ವಿಚಾರ. ಅದಲ್ಲ, ಅಶ್ವಿನಿ ಗೌಡ ಜಾಹ್ನವಿ ಅವರಿಂದ ದೂರ ಆಗಿ ಒಬ್ಬರೇ ಇದ್ದಂತಹ ಸಂದರ್ಭದಲ್ಲಿ ಹಾಗೆ ನೋಡಿದ್ರೆ ಅವರ ವ್ಯಕ್ತಿತ್ವ ಸ್ವಲ್ಪ ಬದಲಾದಂತೆ ಕಾಣಿಸ್ತಾ ಇತ್ತು, ಸಾಕಷ್ಟು ಸೈಲೆಂಟ್ ಆಗಿದ್ರು. ಆದ್ರೆ ಯಾವಾಗ ಜಾಹ್ನವಿ ಅವರು ಮತ್ತೆ ಅಶ್ವಿನಿ ಗೌಡ ಜೊತೆ ಬರ್ತಾರೋ ಅವತ್ತಿಂದ ಅವರ ವರ್ತನೆ ಈ ಹಿಂದೆ ಹೇಗಿತ್ತೋ ಅದೇ ರೀತಿ ಕಾಣ್ತಾ ಇದೆ. ಅದಕ್ಕೆ ಧ್ರುವಂತ್ ಅವರು ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ಅವರ ಟೀಮ್ ನಲ್ಲಿದ್ದಂತಹ ಕಾಕ್ರೋಚ್ ಸುಧಿ ಅವರು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದ ಬಳಿಕ ತಾನೇನ್ ತಪ್ಪು ಮಾಡದೆ ಆ ಗ್ಯಾಂಗ್ ನಲ್ಲಿದ್ದು ಅನ್ನೋದು ಸುದಿ ಅವರಿಗೆ ಈಗ ಜ್ಞಾನೋದಯ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಗೆಲ್ಲ ನೆನಪಿದೆ, ಈ ಹಿಂದೆ ಗೆಜ್ಜೆ ವಿಚಾರಕ್ಕೆ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿದಂಥ ಅಶ್ವಿನಿ ಗೌಡ ಅವರ ವಿರುದ್ಧ ಯಾವೆಲ್ಲ ಪದ ಪ್ರಯೋಗವನ್ನ ಮಾಡಿದ್ರು, ಅದು ಎಷ್ಟರ ಮಟ್ಟಿಗೆ ಸುದ್ದಿ ಆಯ್ತು ಅಂತ. ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿಯನ್ನ ಎಸ್ ಕ್ಯಾಟಗರಿ, ಇಡಿಯಟ್, ನೀನ್ ಎಲ್ಲಿಂದ ಬಂದಿದ್ಯಾ ಅನ್ನೋದು ನಿನ್ನ ಬಟ್ಟೆ ನೋಡಿದ್ರೆ ಗೊತ್ತಾಗತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡಿ ಅವಮಾನವನ್ನ ಮಾಡ್ತಾರೆ. ಇದಾದ ಬೆನ್ನಲ್ಲೇ ಸಾಕಷ್ಟು ಆಕ್ರೋಶ ವ್ಯಕ್ತವಾಗತ್ತೆ. ಕಿಚ್ಚ ಸುದೀಪ್ ಅವರು ಕೂಡ ಕ್ಲಾಸನ್ನ ತೆಗೆದುಕೊಳ್ತಾರೆ, ರಕ್ಷಿತಾ ಪರ ಧ್ವನಿಯನ್ನ ಎತ್ತಾರೆ. ಕೊನೆಗೆ ಅಶ್ವಿನಿ ಕಾಟಾಚಾರಕ್ಕೆ ಅನ್ನೋ ರೀತಿ ಕ್ಷಮೆಯನ್ನ ಕೇಳ್ತಾರೆ. ಆ ಜಾನ್ವಿ ಆದ್ರೆ ಅದನ್ನೂ ಕೂಡ ಮಾಡೋದಿಲ್ಲ. ಇದೆಲ್ಲ ಆದ ಬಳಿಕ ಅಶ್ವಿನಿ ಗೌಡ ಬದಲಾಗಿದ್ದಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದ್ರೆ ಮತ್ತೆ ರಕ್ಷಿತಾ ಅವರನ್ನ ಸೈಲೆಂಟ್ ಆಗಿ ಟಾರ್ಗೆಟ್ ಮಾಡಿದ್ರು. ಅವತ್ತು ರಕ್ಷಿತಾಗಿಂತ ತಾನ್ ಕೆಳಗಾದೆ, ರಕ್ಷಿತಾಳಿಂದಾಗಿ ನನಗೆ ಅವಮಾನ ಆಯ್ತು ಅನ್ನೋ ಸಿಟ್ಟು ಇವತ್ತು ಕೂಡ ಅಶ್ವಿನಿ ಗೌಡಗೆ ಹಾಗೆ ಉಳಿದಿದೆ. ಅದೇ ಕಾರಣಕ್ಕೆ ಯಾರ ಜೊತೆ ಎಲ್ಲ ಸೇರ್ಕೊಂಡು ಆಕೆಯನ್ನ ಟಾರ್ಗೆಟ್ ಮಾಡ್ಬೋದು ಆ ಪ್ರಯತ್ನವನ್ನ ಅವ್ರು ಮಾಡ್ತಾನೆ ಇದ್ದಾರೆ. ಅವರು ಒಂದ್ ಕಡೆ ಟಾರ್ಗೆಟ್ ಮಾಡ್ತಾ ಇದ್ರೆ ಅದಕ್ಕೆ ಜಾಹ್ನವಿ ಹಾಗೂ ಧ್ರುವಂತ್ ಅವರು ತುಪ್ಪ ಸುರಿಯುವಂತಹ ಕೆಲಸವನ್ನ ಮಾಡ್ತಾನೆ ಇದ್ದಾರೆ. ಇನ್ನು ಅಶ್ವಿನಿ ಗೌಡ ಈ ಹಿಂದೆ ಅಷ್ಟೆಲ್ಲ ಎಡವಟ್ ಮಾಡ್ಕೊಂಡಿದ್ರು ಕೂಡ ಬುದ್ಧಿ ಕಲ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಪದೇ ಪದೇ ರೂಲ್ಸ್ ಬ್ರೇಕ್ ಮಾಡಿ ಬಿಗ್ ಬಾಸ್ಗೆ ಒಂಥರ ಟಾರ್ಚರ್ ಕೊಡುವ ರೀತಿ ವರ್ತನೆಯನ್ನ ತೋರಿಸ್ತಾ ಇದ್ದಾರೆ. ಇವರ ಕಾಟ ತಡೆಯೋದಕ್ಕಾಗದೆ ಇದೀಗ ಅವರನ್ನ ನೇರವಾಗಿ ಬಿಗ್ ಬಾಸ್ ನಾಮಿನೇಟ್ ಮಾಡಿದ್ದಾರೆ. ಇಷ್ಟಾದ್ರೂ ಕೂಡ ಅಲ್ಲಿ ತಾವೇ ಇಲ್ಲಿ ಬಿಗ್ ಬಾಸ್ ಅನ್ನೋ ರೀತಿಯ ವರ್ತನೆಯನ್ನ ತೋರಿಸ್ತಾ ಇದ್ದಾರೆ.
ತುಂಬಾ ಕೆಟ್ಟ ವರ್ತನೆಯನ್ನ ತೋರಿಸ್ತಾ ಇದ್ದಾರೆ. ನಾಮಿನೇಟ್ ಆದ್ರೂ ಕೂಡ ಅಲ್ಲಿ ನಗ್ತಾ ಇದ್ರು, ತುಂಬಾನೇ ಇರಿಟೇಟ್ ಆಗುವ ರೀತಿಯಲ್ಲಿ ಬಿಹೇವ್ ಮಾಡಿದ್ರು. ಇದೆಲ್ಲವನ್ನ ಸೈಡಿಗಿಡೋಣ. ಇದೀಗ ನಿನ್ನೆಯ ಎಪಿಸೋಡ್ ಟೆಲಿಕಾಸ್ಟ್ ಆಗ್ತಾ ಇದ್ದಂತೆ ಅಶ್ವಿನಿ ಗೌಡಗೆ ಇದೀಗ ಮತ್ತೊಂದು ಸಂಕಷ್ಟ ಎದುರಾಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತೆ ರಕ್ಷಿತಾ ವಿರುದ್ಧ ಅವಹೇಳನಕಾರಿಯಾದಂತಹ ಪದವನ್ನ ಪ್ರಯೋಗ ಮಾಡಿದ್ದಾರೆ ಅಶ್ವಿನಿ ಗೌಡ. ಅಮಾವಾಸ್ಯೆ ಅಂತ ಕರೆದಿದ್ದಾರೆ ರಕ್ಷಿತಾ ಅವರನ್ನ ಅಶ್ವಿನಿ ಗೌಡ. ನಿನ್ನೆ ಅಶ್ವಿನಿ ಗೌಡ ಹಾಗೇನೆ ಜಾಹ್ನವಿ ಧ್ರುವಂತ್ ಅವರು ಇರುವಂತಹ ಬೆಡ್ರೂಮ್ ಏರಿಯಾಗೆ ಗಿಲ್ಲಿ ನಟ ಬಂದು ಧ್ರುವಂತ್ ಅವರ ಕಾಲನ್ನ ಎಳಿತಾರೆ. ನಿನ್ನ ಜೊತೆಗಿದ್ದಂತಹ ಮಲ್ಲಮ್ಮ ಮನೆಗೆ ಹೋದ್ರು, ಹಾಗೇನೆ ಕಾಕ್ರೋಚ್ ಸುಧಿ ಅವರು ಹೋದ್ರು ಅಂತ ಲೇವಡಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ನೀನ್ ಬಿಡು, ನಿನ್ ಜೊತೆ ಅಮಾವಾಸ್ಯೆನೇ ಇದೆ ಅಂತ ರಕ್ಷಿತಾ ಅವರನ್ನ ಲೇವಡಿ ಮಾಡ್ತಾರೆ ಅಶ್ವಿನಿ ಗೌಡ. ಇದೇ ಒಂದು ಅಶ್ವಿನಿ ಗೌಡ ಅವರ ಸ್ಟೇಟ್ಮೆಂಟ್ ಇದೀಗ ಹೊರಗಡೆ ಭಾರೀ ಸದ್ದು ಮಾಡ್ತಾ ಇದೆ. ಅಶ್ವಿನಿ ಗೌಡ ಅವರು ರಕ್ಷಿತಾಗೆ ಅವಮಾನ ಮಾಡಿದ್ರು ಅಂತ ಮತ್ತೆ ಸಾಕಷ್ಟು ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಮಾವಾಸ್ಯೆ ಅಂದ್ರೆ ಒಬ್ಬ ವ್ಯಕ್ತಿಯ ಬಣ್ಣವನ್ನ ಕಪ್ಪು ಅಂತ ನಿಂದಿಸುವ ಜೊತೆಗೆ ಹಳ್ಳಿಗಳಲ್ಲಿ ದಂಡಪಿಂಡ, ನಿಷ್ಪ್ರಯೋಜಕ ಈ ರೀತಿಯಾದಂತಹ ಒಂದು ಅರ್ಥ ಇದೆ. ಇದೀಗ ಅಶ್ವಿನಿ ಗೌಡ ರಕ್ಷಿತಾ ಅವರ ಬಣ್ಣವನ್ನ ಅಮಾವಾಸ್ಯೆಗೆ ಹೋಲಿಸುವ ಮೂಲಕ ವರ್ಣಭೇದ ನೀತಿಗೆ ಮಣೆ ಹಾಕಿರುವಂತೆ ಕಾಣ್ತಾ ಇದೆ. ಇದು ಅಕ್ಷಮ್ಯ ಅಪರಾಧ ಅಂತ ಸಾಕಷ್ಟು ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಪತ್ರಕರ್ತರಾದಂತಹ ಶಶಿಕರ್ ಪಾತೂರು ಅವರು ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಈ ಪೋಸ್ಟ್ ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ರಿಯಾಕ್ಟ್ ಮಾಡಿದ್ದಾರೆ. ಅಶ್ವಿನಿ ಗೌಡ ವಿರುದ್ಧ ಕಠಿಣವಾದ ಕ್ರಮ ಆಗ್ಲೇಬೇಕು. ಈಗಾಗಲೇ ಸಾಕಷ್ಟು ತಪ್ಪು ಮಾಡಿದ್ರೂ ಕೂಡ ಅವರು ತಿದ್ದಿಕೊಳ್ಳುವಂತಹ ಪ್ರಯತ್ನ ಮಾಡಿಲ್ಲ. ಇದೀಗ ಮತ್ತೆ ಆಕೆ ಈ ರೀತಿಯಾದಂತಹ ಪದವನ್ನ ಪ್ರಯೋಗಿಸಿದ್ದಾರೆ. ಹಾಗಾಗಿ ಆಕೆ ವಿರುದ್ಧ ಕ್ರಮ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಹಿಂದೆ ಎಸ್ ಕ್ಯಾಟಗರಿ ಅಂತ ಪದ ಪ್ರಯೋಗ ಮಾಡಿದಂತಹ ಸಂದರ್ಭದಲ್ಲಿ ಅಶ್ವಿನಿ ಗೌಡ ವಿರುದ್ಧ ಹೈಕೋರ್ಟ್ ವಕೀಲರಾದಂತಹ ಪ್ರಶಾಂತ್ ಮೆಥಾಲ್ ಅವರು ಒಂದು ಬಿಡದಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ, ಈ ರೀತಿ ವ್ಯಕ್ತಿ ನಿಂದನೆ ಮಾಡೋದು ಸರಿಯಲ್ಲ ಅಂತ. ಇದಾದ ಬೆನ್ನಲ್ಲೂ ಕೂಡ ಮತ್ತೆ ಈ ರೀತಿಯಾದಂತಹ ಮತ್ತೊಂದು ಪದವನ್ನ ಪ್ರಯೋಗ ಮಾಡಿದ್ದಾರೆ. ಇದು ಅಶ್ವಿನಿ ಗೌಡ ಅವರ ವ್ಯಕ್ತಿತ್ವ ಏನು ಅನ್ನೋದನ್ನ ತೋರಿಸ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕ್ರಮ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಸಾಕಷ್ಟು ಜನ ಅಶ್ವಿನಿ ಅವರ ವಿರುದ್ಧವಾಗಿ ಕಮೆಂಟ್ ಗಳನ್ನ ಹಾಕಿದ್ದಾರೆ. ಈ ಕಮೆಂಟ್ ಗಳಲ್ಲಿ ಒಂದಷ್ಟನ್ನ ನಿಮ್ಮ ಮುಂದೆ ಇಡ್ತೀನಿ. ಅಶ್ವಿನಿಯ ಪರ ವಿರೋಧ ಅಂತಲ್ಲ, ಹಳ್ಳಿಗಳ ಕಡೆ ಯಾವುದೇ ವ್ಯಕ್ತಿಗೆ ಅಮಾವಾಸ್ಯೆ ಅಂತ ಕರೆದ್ರೆ ದಂಡಪಿಂಡ, ಪ್ರಯೋಜನವಿಲ್ಲದ ವ್ಯಕ್ತಿ ಅಂತ ಕೂಡ ಅರ್ಥ ಇದೆ. ಅಶ್ವಿನಿ ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ಆದ್ರೆ ಆಕೆ ಇರೋದಕ್ಕಿಂತ ಹೆಚ್ಚು ದುರಹಂಕಾರಿಯಂತೆ ಕಾಣ್ತಾ ಇರೋದು ಹೌದು ಅಂತ ಹೇಳಿದ್ದಾರೆ. ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ, ಶಶಿ ಅವರೇ, ಈ ವರ್ಣಭೇದದ ಬಗ್ಗೆ Shilpa Shetty Big Brother U K ನಲ್ಲಿ ನಡೆದ ಶೋನಲ್ಲಿ ಮತ್ತೊಬ್ಬಳಿಂದ ಈ ರೀತಿ ಹೇಳಿಸಿಕೊಂಡಿದ್ರು. ಇದು ಆಗ ತುಂಬಾನೇ ಮುನ್ನೆಲೆಗೆ ಬಂದು ಬಹಳಷ್ಟು ಜನ ಶಿಲ್ಪಾ ಶೆಟ್ಟಿ ಪರವಾಗಿ ನಿಂತರು. ತದನಂತರ ಆಕೆಯೇ ವಿನ್ ಕೂಡ ಆದ್ರು. ವರ್ಣಭೇದದ ಬಗ್ಗೆ ಮಾತನಾಡೋದು ತಪ್ಪು. ಅಶ್ವಿನಿ ಮೇಲೆ ಕಾನೂನಾತ್ಮಕವಾಗಿ ಕ್ರಮ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ. ಮತ್ತೊಬ್ರು ಕಮೆಂಟ್ ಹಾಕಿದ್ದಾರೆ, ಆಕೆಯ ದುರಹಂಕಾರ ಅತಿ ಆಯ್ತು, ಕನ್ನಡ ಹೋರಾಟಗಾರರೇ ಆಕೆಗೆ ಬೈತಾ ಇದ್ದಾರೆ, ಬಿಗ್ ಬಾಸ್ ನಿಯಮ ಮುರಿತಿದ್ರೆ ಸುದೀಪ್ ಕೂಡ ಮೌನ ಆಗಿದ್ದಾರೆ ಅಂತ ಸುದೀಪ್ ಅವರನ್ನ ಕೂಡ ಈ ವಿಚಾರಕ್ಕೆ ಎಳೆದು ತಂದಿದ್ದಾರೆ. ಸದ್ಯಕ್ಕೆ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುವಂತಹ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಬೇಕು ಅಂತಲೇ ಈ ರೀತಿ ಪದ ಪ್ರಯೋಗವನ್ನ ಮಾಡ್ತಾ ಇದ್ದಾರಾ ಅಥವಾ ಅವರು ಗೊತ್ತಿಲ್ಲದೆ ಈ ರೀತಿ ಪದ ಪ್ರಯೋಗವನ್ನ ಮಾಡ್ತಾರೋ ಗೊತ್ತಿಲ್ಲ. ಈ ಹಿಂದೆ ತಪ್ಪುಗಳಾದಾಗ ಅದು ನನಗೆ ಗೊತ್ತಿಲ್ಲದೆ ಆಯ್ತು ಅಂತ ಅಶ್ವಿನಿ ಗೌಡ ಹೇಳ್ಕೊಂಡಿದ್ರು. ತನ್ನಿಂದ ತಪ್ಪಾಗಿದೆ, ದೊಡ್ಡ ಮಟ್ಟದಲ್ಲಿ ಇದು ಸುದ್ದಿ ಆಗಿದೆ ಅಂತ ಗೊತ್ತಾದ್ಮೇಲೂ ಕೂಡ ಅಶ್ವಿನಿ ಗೌಡ ಅವರು ತಮ್ಮ ತಪ್ಪನ್ನ ತಿದ್ದಿಕೊಳ್ಳುವಂತಹ ಯಾವುದೇ ರೀತಿಯಾದಂತಹ ಪ್ರಯತ್ನವನ್ನ ಮಾಡದೆ ಮತ್ತೆ ಮತ್ತೆ ದುರಹಂಕಾರ ತೋರಿಸ್ತಾ ಇರೋದು ನಿಜಕ್ಕೂ ಅವರು ಬೇಕು ಅಂತಲೇ ಮಾಡ್ತಾರೆ ಅನ್ನೋ ಭಾವನೆ ಹುಟ್ಟು ಹಾಗೆ ಮಾಡಿದೆ. ಸದ್ಯಕ್ಕೆ ಈ ವಿಚಾರ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಇದು ಕಾನೂನು ಸಂಕಷ್ಟವನ್ನ ತಂದು ಕೊಡತ್ತಾ ಅಶ್ವಿನಿ ಗೌಡ ಅವರಿಗೆ ಕಾದ್ ನೋಡ್ಬೇಕು. ಈಗಾಗಲೇ ಗಿಲ್ಲಿ ನಟ ಅವರ ವಿರುದ್ಧ ದೂರು ದಾಖಲಾಗಿದೆ. ರಿಷಾ ಗೌಡ ಅವರಿಗೆ ಅವಮಾನ ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಜೊತೆ ಈ ರೀತಿ ವರ್ತಿಸಬಾರದು ಅಂತ. ಇದೀಗ ಮತ್ತೆ ಎರಡನೇ ಬಾರಿಗೆ ಅಶ್ವಿನಿ ಗೌಡ ಅವರಿಗೆ ಕಾನೂನು ಸಂಕಷ್ಟ ಎದುರಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ.